ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಮನುಷ್ಯರು ಮರಣವನ್ನು ಹೊಂದಿರ್ತಾರೆ, ಆ ಮನುಷ್ಯರು ಮರಣವನ್ನು ಹೊಂದಿರ್ತಕ್ಕಂಥ ಕಾರಣದಿಂದ ಅವ್ರು ಬಳಸ್ತಕ್ಕಂತಹ ವಸ್ತುಗಳೇನೇನಿರ್ತಾವೆ, ಅದನ್ನು ಯಾವುದನ್ನ ಇಟ್ಕೊಂಡ್ರೆ ಸರಿ, ಇಟ್ಕೊಳ್ದೇ ಇದ್ರೆ ಸರಿ, ಬಳಸಿದ್ರೆ ಅನುಕೂಲ, ಬಳಸದೇ ಇದ್ರೆ ಅನಾನುಕೂಲ, ಇದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದಾವೆ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ಇಂಥ ಸಂಕಷ್ಟಗಳು ಬಂದು, ಕಷ್ಟಗಳು ಬಂದು, ಕಷ್ಟಕಾರ್ಪಣ್ಯಗಳು ಬಂದು ಮನೆ ಹಾಳಾಗುತ್ತೆ, ಅಥವಾ ಹಣಕಾಸು ಕೈ ಹಿಡಿಯೋದಿಲ್ಲ, ಅಥವಾ ರೋಗ ರುಜಿನಗಳು ಉಂಟಾಗುತ್ತೆ, ಏನೇನೋ ವಿಷಯಗಳು ಕೂಡ ಇರುತ್ತೆ. ಅದ್ರ ಬಗ್ಗೆ ಬೆಳಕನ್ನು ಚೆಲ್ಲೋಣ. ಅಂದರೆ ಯಾವ ವಿಷಯಗಳು ಹೇಗಿದ್ದಾವೆ ಏನಂತ ಅಂತ ಹೇಳಿ ಈ ವಿಡಿಯೋದ ವಿಷಯದಲ್ಲಿ ಹಿರಿಯರು ಬಳಸಿರ್ತಕ್ಕಂಥದ್ದು ಬಿಟ್ಟೋಗಿರ್ತಾರಲ್ವ, ಅವ್ರು ಯಾವ ವಸ್ತುಗಳು ಬಳಸೋದ್ರಿಂದ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಇಲ್ಲಿ ನೋಡೋದಾದ್ರೆ ಗಮನಿಸಿ, ಅವರು ಬಳಸ್ತಕ್ಕಂಥ ವಸ್ತು ಯಾವುದು ಶರೀರದೊಂದಿಗೆ ಎನರ್ಜಿಯನ್ನ, ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಅಲ್ಲಿ ಬಟ್ಟೆಗಳಾಗ್ತಾ, ಹಾಗೆ ಅವರು ತೊಡ್ತಕ್ಕಂಥ ಒಡವೆಗಳು ಕೂಡ ಆಗ್ತಾ, ಹಾಗೆ ಅವರು ಕೂರ್ತಕ್ಕಂಥ ನಿಲ್ತಕ್ಕಂಥ ಚೇರು ಇತ್ಯಾದಿಗಳೇನಿರ್ತಾವೆ ಮನೆಯಲ್ಲಿ, ಸಲಕರಣೆಗಳು, ಉಪಕರಣಗಳು ಏನಿರ್ತಾವೆ ಅದು ಕೂಡ ಆಗುತ್ತೆ. ಇದರಲ್ಲಿ ಒಟ್ಟಾರೆಯಾಗಿ ಅವರ ದೇಹ ಸಂಪರ್ಕಕ್ಕೆ ಸಂಬಂಧಪಟ್ಟಂತ ಹಾನಿಕಾರಕ ಎನರ್ಜಿ ಇದ್ದಿದ್ದರೆ, ಅವರು ಶುದ್ಧ ಆಗ್ತಕ್ಕಂಥ ಸಂದರ್ಭದಲ್ಲಿ ಶುದ್ಧವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ, ಅಂಥ ಸಂದರ್ಭದಲ್ಲಿ ಅವರ ಸುತ್ತೋಗಿರ್ತಕ್ಕಂಥ ಬಟ್ಟೆಗಳನ್ನು ಬಳಸಬಾರ್ದು. ಏಕೆಂದರೆ ಆ ರೀತಿಯಾಗಿ ಎನರ್ಜಿ ಎಳೆಯುತ್ತೆ. ಇಲ್ಲ ಅವ್ರಿಗೇನಾದರೂ ಆ ಬಟ್ಟೆಗಳ ಮೇಲೆ ಮೋಹ ಇದ್ದರೆ, ನಮ್ಮ ಬಟ್ಟೆಗಳನ್ನು ಧಾರಣೆ ಮಾಡ್ಕೋತಾ ಇದ್ದಾರೆ ಅಂತ ಕೋಪ ಮಾಡ್ಕೋತಾರೆ, ಇಂತಹ ಸ್ಥಿತಿಗತಿಗಳೆಲ್ಲ ಕೂಡ ಇರ್ತವೆ. ಏಕೆಂದರೆ ಆತ್ಮದ ಭಾವ ಹೇಗಿರುತ್ತೆ ಅಂತ ಮನುಷ್ಯರಿಗೆ ಅಷ್ಟು ಸುಲಭವಾಗಿ ಗೊತ್ತಾಗೋದಿಲ್ಲ. ಅಂದರೆ ಯಾರು ದೇಹ ಕಳ್ಕೊಂಡಿರ್ತಾರೆ ಅವರಿಗೆ ಆ ವಸ್ತುಗಳ ಮೇಲೆ ಎಷ್ಟು ಮೋಹ ಇರುತ್ತೆ, ಎಷ್ಟು ಪ್ರೀತಿ ಇರುತ್ತೆ, ಅದ್ರ ಬಗ್ಗೆ ಇನ್ನೂ ಸಾಯ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ವಿಚಾರಗಳನ್ನು ಹೊಂದಿದ್ರು, ಇದೆಲ್ಲ ಮುಖ್ಯ ಆಗುತ್ತೆ. ಈ ವಸ್ತುಗಳನ್ನ ಇಟ್ಕೊಂಡ್ಬಿಟ್ರೆ ಮನೆ ಹಾಳಾಗತ್ತೆ, ಹಾಗೆ ಹೀಗೆ ಈ ರೀತಿಯಾಗಿ ಕೂಡ ಹೇಳ್ತಾರೆ. ನೀವು ಗಮನಿಸಿ, ವಸ್ತುಗಳನ್ನ ಇಟ್ಕೊಂಡ್ರೆ ಮನೆ ಹಾಳಾಗತ್ತೆ ಅಂದ್ರೆ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಭೂಮಿ ಅದನ್ನ ಇಟ್ಕೊಂಡ್ರೆ ಹಾಳಾಗೋದಿಲ್ವಾ? ಅವ್ರು ಸಂಪಾದನೆ ಮಾಡಿರೋ ಮನೆ ಅದ್ರಲ್ಲಿ ನೀವಿದ್ರೆ ಹಾಳಾಗೋದಿಲ್ವಾ? ಅವ್ರು ಸಂಪಾದನೆ ಮಾಡಿರೋ ಹಣ ಬ್ಯಾಲೆನ್ಸು, ಅವ್ರು ಸಂಪಾದನೆ ಮಾಡಿರೋ ನೀವೇ ಸ್ವಯಂ, ಅವ್ರ ಸಂಪಾದನೆ ನೀವು, ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಅವರ ಸಂಪಾದನೆಯೇ.
ಮಕ್ಕಳಾಗ್ಲಿಲ್ಲ ಅಂದ್ರೆ ಭಗವಂತ ನನಗೆ ಗಂಡು ಮಗ ಕೊಡು, ನನ್ನ ಹೆಣ್ಮಗಳ ಕೊಡು. ಮಕ್ಳಿಗೆ ಮದುವೆ ಆಗಲಿಲ್ಲ ಭಗವಂತ ನನ್ನ ಮಕ್ಳಿಗೆ ಮದುವೆ ಮಾಡಿಸು, ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಮಾಡಿರೋದಿಲ್ವಾ? ನಿಮ್ಮ ಸ್ವಂತದ್ದೇನಿಲ್ಲ, ಎಲ್ಲ ಕೂಡ ಅವ್ರು ಕೊಟ್ಟಿರೋದೇ. ಹಾಗಿದ್ಮೇಲೆ ಅವ್ರು ಕೊಟ್ಟಿರೋದು ಇಟ್ಕೊಂಡ್ರೆ ನಿಮಗೆ ಕಷ್ಟ ಬಂದ್ಬಿಟ್ರೆ ಏನು ಮಾಡ್ತೀರಾ? ನೀವು ಯಾಕಿರ್ತೀರಾ ಅಲ್ವಾ? ಜನಗಳಲ್ಲಿ ಎಂತೆಂಥ ಭಾವ ಸ್ಥಿತಿಯನ್ನು ಹರಡ್ತಾರಂದ್ರೆ, ಯಾವೊಂದು ಎನರ್ಜಿ ಊರ್ಜೆ ಇರುತ್ತೆ, ನಿಮ್ಗೆ ಅನುಕೂಲಗಳಿತ್ತು, ಅವ್ರ ಬಟ್ಟೆಗಳನ್ನು ಧಾರಣೆಯನ್ನು ಮಾಡ್ತಕ್ಕಂಥ ಸರಿಯಲ್ಲ, ಮೋಹ ಇತ್ಯಾದಿ ಇರುತ್ತೆ ಅನ್ನೋ ಕಾರಣ ಕೊಡ್ತಾರೆ. ಇಲ್ಲಾಂದರೆ ಅವ್ರ ಮನೆಯಲ್ಲಿ ಸ್ತ್ರೀ ಇದಾಗಿದ್ರೆ ಹೆಣ್ಮಕ್ಳು ಆ ಅಮ್ಮ ಅಪ್ಪ ಅಮ್ಮ ಇದ್ರೆ ಅಮ್ಮನ ಬಟ್ಟೆಗಳನ್ನು ಹೆಣ್ಮಕ್ಳು ಹಾಕೋತಾರೆ, ತಂದೆ ಬಟ್ಟೆಗಳನ್ನು ಗಂಡು ಮಕ್ಳು ಹಾಕೋತಾರೆ ಅಲ್ವಾ? ಅವ್ರು ಧಾರಣೆ ಮಾಡ್ತಕ್ಕಂಥ ಚಿನ್ನ ಉಂಗುರ ಆಯ್ತು, ನಮ್ಮ ಅಪ್ಪನ ಉಂಗುರ, ನಮ್ಮ ಅಮ್ಮನ ಉಂಗುರ, ನಮ್ಮ ಅಮ್ಮ ಬಿಟ್ಟೋಗಿದ್ದು, ನಮ್ಮ ಅಪ್ಪ ಬಿಟ್ಟೋಗ್ಯಾರ, ನಮ್ಮ ಅಜ್ಜ ಬಿಟ್ಟೋಗ್ಯಾರ, ನಮ್ಮ ಅಜ್ಜಿ ಬಿಟ್ಟೋಗ್ಯಾರೆ ಅಂತ ಎಲ್ಲ ಹಾಕೊಳ್ಳೋದಿಲ್ವ? ಅದಕ್ಕೇನು ದರಿದ್ರ ಬರೋದಿಲ್ವಾ? ಕೊರಳಿಗೆ ಎಲ್ಲ ಪದಕ ಅವು ಇವು ಹಾಕೊಂಡ್ರೆ, ಬಳೆ ಕೈಗೆ ಬಳೆ ಅವೆಲ್ಲ ಹಾಕೊಂಡ್ರೆ ಬರಲ್ವಾ? ಭ್ರಮೆಗೆ ಒಳಗಾಗದಿರಿ. ಇವತ್ತಿನ ಭೂಮಂಡಲದಲ್ಲಿ ಮನುಷ್ಯ ಜೀವನದ ಆಧಾರ ಇರೋದೇ ನಮ್ಮ ಹಿರಿಯರೆಲ್ಲ ಇದ್ದಿದ್ದಕ್ಕೆ. ಯಾರ ಮನೆಯವರೇ ಆಗಿರಲಿ ಅವರು, ಅವರೆಲ್ಲ ಹಿರಿಯರೇ. ಅವರೆಲ್ಲ ಇದ್ದ ಕಾರಣದಿಂದಾನೆ, ನಿಮ್ಮನ್ನೆಲ್ಲ ಉಳಿಸಿರೋ ಕಾರಣದಿಂದಾನೇ ಇವತ್ತು ನೀವೆಲ್ಲ ಭೂಮಂಡಲದಲ್ಲಿ ಇರ್ಲಿಕ್ಕಾಗಿರೋದು. ಒಂದು ಮಗುವಿನಂತೆ ಇದ್ದಂಥ ಸಂದರ್ಭದಲ್ಲಿ ಈಗಲೂ ನೋಡಿ ಎಷ್ಟೆಷ್ಟು ಮಕ್ಕಳಿಗೆ ಏನೇನು ಯೋಗ ತಂದಿರ್ತಾವೋ ಏನು, ಎಂತೆಂಥ ಕಷ್ಟಗಳಿರ್ತಾವೆ. ದೇಹ ಉಳಿಸ್ಕೊಳ್ಳೋದು ಕಷ್ಟ, ಜೀವ ಉಳಿಸ್ಕೊಳ್ಳೋದು ಕಷ್ಟ, ಅನ್ನ ಆಹಾರ ಬಟ್ಟೆಗೆ ಕಷ್ಟ. ಈಗ ನಿಮಗೆಲ್ಲ ಇದೆ ಅಂದರೆ ಅವ್ರ ಶ್ರಮ, ನಿಮ್ಮ ಪುಣ್ಯನೂ ಇರುತ್ತೆ, ಜೊತೆಗೆ ಅವರ ಒಂದು ಪುಣ್ಯನೂ ಇರ್ತಾವೆ. ನಮ್ಗೆ ಬೇಕು ಮಕ್ಕಳು, ನಮ್ಮ ಮಕ್ಳಿಗೆ ಆಸ್ತಿ ಬೇಕು, ಹಣ ಬೇಕು, ಸ್ಥಾನ ಬೇಕು, ಇದೆಲ್ಲ ಕೇಳ್ಕೊಂಡೆ ಕಷ್ಟಪಟ್ಟೆ ಮಾಡೋದು. ಬೇಕಾದ್ರೆ ನೀವು ಅದೇ ಮಾಡ್ತಾ ಇರೋದು ನಿಮ್ಮ ಮಕ್ಕಳಿಗೆ ನೋಡಿ. ಬೇಕಾದ್ರೆ ಇಡೀ ಸಮಾಜ ಎಲ್ಲ ನೋಡಿದ್ರು ಅವ್ರವ್ರ ಹೆಂಡತಿ ಮಕ್ಕಳಿಗೆ, ಅವ್ರ ಮನೆಯವರಿಗೆ, ಅವ್ರ ಅಪ್ಪ ಅಮ್ಮಂಗೆ, ಅವ್ರ ಕುಟುಂಬಕ್ಕೆ ಅಂತಾನೆ ಮಾಡೋದು, ಬೇರೆಯವ್ರಿಗೆ ಅಂತ ಯಾರು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಂದರೆ ಅವರ ಶ್ರಮ ಇರುತ್ತೆ. ಅವರ ದೇಹದ ತೇರ್ಗಡೆ ಆದ ಮಾತ್ರಕ್ಕೆ ಎಲ್ಲ ಬದಲಾಗೋದಿಲ್ಲ. ಅವರ ಪ್ರವಾಸ ಎಲ್ಲಿವರೆಗೆ ಭೂಮಿ ಮೇಲಿರುತ್ತೆ ಅಲ್ಲಿವರೆಗೆ ಪ್ರವಾಸ ಆಗುತ್ತೆ, ನಂತರದಲ್ಲಿ ಅವ್ರ ಮುಂದಿನ ಪ್ರಯಾಣಕ್ಕೆ ಹೋಗ್ತಾರೆ. ಹಾಗಿದ್ದಾಗ ಆ ರೀತಿಯಾಗಿ ಈಗ ಸೂತಕ, ಅವರು ಸುತ್ತೋದಂಥ ಟೈಮಲ್ಲಿ ಧಾರಣೆ ಮಾಡಿರ್ತಕ್ಕಂಥ ಬಟ್ಟೆಗಳದು ಸೂತಕದಾಗತ್ತೆ. ಆ ಥರದ ಬಟ್ಟೆಗಳನ್ನು ಮತ್ತು ಚಿನ್ನ ಬೆಳ್ಳಿ ಒಡವೆನ ಧಾರಣೆ ಮಾಡಿದ್ರೆ ಅದು ಸೂತಕ ಆಗೋದಿಲ್ವಾ? ಅದು ಆಗುತ್ತೆ. ಹಾಗಾಗಿ ಬಟ್ಟೆಗಳನ್ನು ಧಾರಣೆ ಮಾಡೋದು ಬೇಡ, ಅವರು ಜೀವವನ್ನು ಬಿಡ್ತಾರೆ. ಯಾಕೆಂದರೆ ಅದು ಸ್ವೀಕರಿಸ್ತಕ್ಕಂಥ ಸಂದರ್ಭ ಅಲ್ಲ. ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಮನುಕುಲ ಏನಿದೆ, ಅವ್ರ ಕುಟುಂಬದಾರಿಗಳು ಒಂದು ಜೀವ ದೇಹವನ್ನು ಕಳ್ಕೊತಾ ಇದೆ ಅಂದರೆ ಸಂದರ್ಭ ಅಷ್ಟು ಅಲ್ಲ, ಅದು ನೆನಪು ಬರುತ್ತೆ ಇಂಥ ಟೈಮಲ್ಲಿ ಹಿಂಗಾಗಿದ್ರು ಅಂತ. ಅದೊಂದು ನೋವು ಬಾಧೆಯನ್ನು ಕೊಡ್ತಕ್ಕಂಥದ್ದು, ಅದನ್ನು ಕೈ ಬಿಡೋದು ಒಳ್ಳೆಯದು. ಅಥವಾ ಅದನ್ನು ಯಾವ್ದು ನ್ಯಾಯಯುತವಾಗಿ ವಿಲೆ ಮಾಡಬೇಕು ಆ ರೀತಿಯಾಗಿ ವಿಲೆ ಮಾಡ್ತಕ್ಕಂಥದ್ದು ಸರಿಯಾದದ್ದು. ಆದರೆ ಅವರು ಬಳಸಿದಂಥ ಪಾತ್ರೆಗಳಾಗಿರ್ಬೋದು, ಅವರು ಬಳಸ್ತಿರ್ತಕ್ಕಂಥದ್ದು ಏನೇ ಆಗಿರ್ಬೋದು, ವಸ್ತುಗಳಿರ್ತಾವೆ, ಅದೆಲ್ಲ ನೀವು ಬಳಸ್ಕೋತಾ ಇರ್ತೀರ. ಹಾಗನ್ನೋಕೋದ್ರೆ ಮನೆಯೂ ಬಿಡಬೇಕು, ಅವ್ರು ಸಂಪಾದನೆ ಮಾಡಿರೋ ಆಸ್ತಿನೂ ಬಿಡಬೇಕು, ಹಣನೂ ಬಿಡಬೇಕು, ಅವ್ರು ಸಂಪಾದನೆ ಮಾಡಿರ್ತಕ್ಕಂಥ ಬೆಳ್ಳಿ, ಚಿನ್ನ ಇತ್ಯಾದಿ ಹೆಸರು ಕೀರ್ತಿ ಏನು ಸಂಪಾದನೆ ಮಾಡಿರ್ತಾರೆ ಅದನ್ನು ಬಿಡಬೇಕು. ಬಿಡ್ತೀನಿ ಅನ್ನೋದಾದ್ರೆ. ಇಲ್ಲ ಎಲ್ಲ ಇಲ್ಲ ಅವರಿಂದಾನೇ ನಾವು ಬಂದಿದ್ದೀವಿ, ನೀವು ಅವರಿಂದ ಬಂದಿದ್ಮೇಲೆ ಶಕುನ ಅಪಶಕುನಗಳೇನು ಬರುತ್ತೆ ಅಲ್ವಾ? ಅವರು ಹಾನಿಕಾರಕ ಕಾರ್ಯವನ್ನು ಮಾಡಿದರೆ ಅದನ್ನು ಕೈ ಬಿಡಬೇಕು, ಅದು ನಿಮಗೆ ತೊಂದರೆ ಕೊಡುತ್ತೆ. ಅವ್ರ ಪಾಪಕೃತ್ಯಗಳನ್ನು ಮಾಡಿದರೆ ಅದು ನಿಮಗೆ ತೊಂದರೆ ಕೊಡುತ್ತೆ, ಅದನ್ನು ಕೈ ಬಿಡಬೇಕು. ಅವ್ರ ಪಾಪಗಳನ್ನು ಸಂಚಯನವನ್ನು ಮಾಡಿದರೆ ಅದರ ತಿರುವಳಿ ನೀವು ಮಾಡಬೇಕಾಗತ್ತೆ. ಅವ್ರ ಕಷ್ಟದಲ್ಲಿರ್ತಾರೆ, ಅವ್ರನ್ನ ಮುಂದಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಲ್ಲೋ ಏನೇನೋ ಹೇಳ್ತಾರೆ ಅಂತ ಹೇಳಿ ನಿಮ್ಮ ಅಸ್ತಿತ್ವಕ್ಕೆ ಆಧಾರ ಆಗಿರ್ತಕ್ಕಂಥ ಯಾರು ದೇಹ ಬಿಟ್ಟಿರ್ತಾರೆ ಅವ್ರನ್ನ ತಿರಸ್ಕಾರ ಮಾಡ್ತಕ್ಕಂಥದ್ದು, ತಾತ್ಸಾರ ಮಾಡ್ತಕ್ಕಂಥದ್ದು, ಅವ್ರಿಗೆ ಅಪಮಾನವನ್ನು ಮಾಡ್ತಕ್ಕಂಥದ್ದು, ಅವ್ರಿಗೊಂದು ರೀತಿ ಬೇಜಾರು ಮಾಡ್ತಕ್ಕಂಥದ್ದು, ಅವ್ರನ್ನ ಹೀಯಾಳಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳಿಗೆ ಪ್ರತ್ಯಕ್ಷ ಪರೋಕ್ಷ ಘಟನೆಗಳು ನಡೀಬಾರ್ದು, ಜರುಗಬಾರ್ದು. ಇದನ್ನ ಇಟ್ಕೊಂಡ್ರೆ ದರಿದ್ರ ಬರುತ್ತೆ, ಇದನ್ನ ಇಟ್ಕೊಂಡ್ರೆ ಕಷ್ಟ ಬರುತ್ತೆ, ಇದನ್ನ ಇಟ್ಕೊಂಡ್ರೆ ಹಾಗಂತ ಅವರು ಸಂಪಾದನೆ ಮಾಡಿ ಸೋಫಾ ಎಸ್ತಿರ್ತೀರ, ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರೆ. ಅವ್ರು ಸಂಪಾದನೆ ಮಾಡಿರ್ತಕ್ಕಂಥ ಯಾವುದೋ ಒಂದು ಬೀಟೆ ಮರ, ತ್ಯಾಗದ ಮರದ ಏನೇನೋ ಮನೆಗೆಲ್ಲ ಹಾಕಿ ಮೆಟ್ಲು ಎಲ್ಲ ಮಾಡಿಸಿರ್ತಾರೆ, ಅದನ್ನೆಲ್ಲ ಕಿತ್ತಾಕ್ತೀರಾ, ಸುಟ್ಟಾಕ್ತೀರಾ? ಇಲ್ಲ ತಾನೆ. ಹಾಗೆ ಯಾವ ವಸ್ತುಗಳು ಅವರು ಅನಾರೋಗ್ಯದಿಂದ ಆಗಿದ್ರೆ ಆ ಟೈಮಲ್ಲಿ ಧಾರಣೆ ಮಾಡಿದರೆ ಆ ರೋಗಗಳೆಲ್ಲ ಬೇರೆಯವ್ರಿಗೆ ಬರೋ ಸಾಧ್ಯತೆ ಇರುತ್ತೆ, ಅದನ್ನು ದೂರೀಕರಿಸ್ತಕ್ಕಂಥದ್ದು ಉತ್ತಮ. ಹಾಗೆ ಯಾವುದು ಅನ್ಯ ಜೀವಕ್ಕೆ, ಈಗ ಬದುಕ್ತಾ ಇರ್ತಕ್ಕಂಥ ಜೀವಕ್ಕೆ ಏನಾದರೂ ಹಾನಿ ಉಂಟು ಮಾಡೋದಾದ್ರೆ ಅಂಥ ವಸ್ತುಗಳಿದ್ರೆ ಅದು ಎನರ್ಜಿ, ಅವರ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತಾ ಇದೆ, ಅದರಿಂದ ಬಾಧೆ ಆಗುತ್ತೆ ಅನ್ನೋದಿದ್ರೆ ಆ ರೀತಿಯಾಗಿ ದೂಷಿತ ಸ್ಥಿತಿ ಏನಿರುತ್ತೆ ಅದನ್ನು ಬೇಕಾದ್ರೆ ನೀವು ದೂರೀಕರಿಸ್ಬೋದು. ಅದನ್ನು ಬಿಟ್ಟು ಯಾರ್ಯಾರ್ದೋ ಮಾತು ಕೇಳಿಕೊಂಡು ಹೇಗೋ ಕೇಳಿಕೊಂಡು ಅವರ ವಸ್ತುಗಳು ಅದು ಇದು ಇಟ್ಟರೆ ಮಾಡಿದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅನ್ನೋ ಒಂದು ಭ್ರಮೆ ಸ್ಥಿತಿ ಇರೋದಿಲ್ಲ. ಅವ್ರು ಒಳ್ಳೆಯವರಾಗಿದ್ದರೆ ಖಂಡಿತ ಅವರ ಯಾವ ವಸ್ತುಗಳನ್ನು ಬಳಸಲಿಕ್ಕೆ ಅಡ್ಡಿ ಇಲ್ಲ. ಅವರೇ ದೂಷಿತ ಆಗಿದ್ರೆ ಅದು ಕರ್ಮಫಲ ಚೆನ್ನಾಗಿರೋದಿಲ್ಲ, ಅದು ಬಾಧೆಯನ್ನು ಕೊಟ್ಟೇ ಕೊಡುತ್ತೆ. ಹಾಗಾಗಿ ಅಂಥದ್ದನ್ನು ದೂರೀಕರಿಸ್ತಕ್ಕಂಥದ್ದು ತಪ್ಪಲ್ಲ. ಹೀಗೆ ಹಿರಿಯರಿಗೆ ಸಂಬಂಧಪಟ್ಟಂತೆ ಏನು ಅವರು ದೇಹವನ್ನು ಪರಿವರ್ತನೆ ಮಾಡಿಕೊಂಡ ದೇಹ ಬಿಟ್ಟಂಥ ಸಂದರ್ಭದಲ್ಲಿ ಅಥವಾ ಬಿಟ್ಟ ನಂತರ ಹಾಗೆ ಎಲ್ಲ ಅಪಶಕುನ ಅಂತ ಇರೋದಿಲ್ಲ, ಆ ರೀತಿಯಾಗಿರೋದಿಲ್ಲ. ಹಾಗಿದ್ರೆ ನೀವು ಅವರಿಂದಾನೇ ಬಂದಿರೋದು, ಅವರು ಸಂಪಾದನೆ ಮಾಡಿರೋ ಪ್ರಾಪರ್ಟಿ, ಆಸ್ತಿ ಪಾಸ್ತಿ, ಹೆಸರು ಕೀರ್ತಿಗಳಲ್ಲೇ ಬದುಕ್ತಾ ಇರೋದು. ಅವರ ಆಧಾರದಿಂದ ನೀವು ಬಂದಿದ್ದೀರಿ ಅಂದರೆ ಶುದ್ಧ ಆಗ್ಬಿಡ್ತೀರ.
ಹಾಗಾಗಿ ಅವರದ್ದು ವಸ್ತುಗಳು ಅಂದರೆ ಅವರು ನೀವೇ, ನೀವು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಇತ್ಯಾದಿ ಎಲ್ಲ ಆ ರೀತಿಯಾಗಿರೋದಿಲ್ಲ. ಕರ್ಮಫಲಗಳು ಅಶುದ್ಧವಾಗಿರಬಾರ್ದಷ್ಟೇ, ಅವರ ಕರ್ಮಗಳು ಅಶುದ್ಧವಾಗಿರಬಾರ್ದಷ್ಟೇ. ಅದರಿಂದ ಏನು ಉತ್ಪತ್ತಿಯಾಗಿರುತ್ತೆ ಅದೆಲ್ಲ ಅಶುದ್ಧನೇ, ಅದನ್ನು ಇಟ್ಕೊಂಡ್ರೂ ಬಾಧೆನೆ. ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಹೆಸರು ಕೀರ್ತಿ ಆಗಿರ್ಬೋದು. ಅವರು ಅನುಚಿತ ಮಾರ್ಗದಲ್ಲಿ ಸಂಪಾದನೆಯನ್ನು ಮಾಡಿದ್ದರೆ, ಯಾವುದು ಧಾರ್ಮಿಕ ಮಾರ್ಗಗಳಲ್ಲ, ಕಾನೂನಾತ್ಮಕ ಮಾರ್ಗಗಳಲ್ಲ, ನ್ಯಾಯಸಮ್ಮತವಲ್ಲ ಮತ್ತು ಮನುಷ್ಯ ಗುಣ ಸ್ವಭಾವ ಆಚರಣೆಗಳಲ್ಲ, ಆ ರೂಪದಲ್ಲಿ ಅವರು ಸಂಪಾದನೆಯನ್ನು ಮಾಡಿದರೆ ಅದು ನಿಜವಾಗ್ಲೂ ಅವ್ರಿಗೂ ಹಾನಿ ಮಾಡುತ್ತೆ, ನಿಮಗೂ ಹಾನಿ ಮಾಡುತ್ತೆ. ಬೇರೆ ಅವ್ರು ಏನು ಸಂಪಾದನೆ ಮಾಡಿರ್ತಾರೆ ಅವ್ರಿಗೆ ಹಾನಿ ಮಾಡಿಲ್ಲ, ಅದು ನಿಮಗೂ ಹಾನಿ ಮಾಡೋದಿಲ್ಲ. ಈ ಅಂಶಗಳನ್ನು ತಿಳಿಯಿರಿ, ಗೊಂದಲಕ್ಕೊಳಗಾಗದಿರಿ. ಆ ರೀತಿಯಾಗಿ ಹಿಂದೆಲ್ಲ ಹುಟ್ಟಿ ಬಂದಿದ್ರು, ಅವ್ರ ಕಾರಣದಿಂದ ಈಗಿದ್ದಾರೆ ಎಲ್ಲ ಭೂಮಿ ಮೇಲೆ ಜನ, ಇವರು ಹೋಯ್ತಾರೆ, ಇವ್ರ ನಂತರದಲ್ಲಿ ಮತ್ತೆ ಬರ್ತಾರೆ. ಹಾಗಾಗಿ ಅಪಶಕುನ ಶಕುನ ಎಂಬತಕ್ಕಂಥದ್ದಿಲ್ಲ ಈ ವಿಧಾನದಲ್ಲಿ. ಆದರೆ ಪಾಪಕರ್ಮಗಳು ಅಂತ ಇದೆ, ಕುಕರ್ಮಗಳು ಅಂತ ಇದೆ, ಅದಕ್ಕೆ ಹೆದರಬೇಕು, ಅದನ್ನು ತಿರಸ್ಕರಿಸ್ಬೇಕು. ಆ ಥರದಲ್ಲಿ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ಬೋದು, ಏನೇ ಇದ್ರೂ ಕೂಡ ಅದನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದೇ ಸರಿ. ಯಾರೊಬ್ರು ತಪ್ಪು ಮಾಡಿರ್ತಾರೆ ಅಂತ ಅದನ್ನೇ ಮುಂದುವರ್ಸ್ತಕ್ಕಂಥದ್ದು, ಮಕ್ಕಳು ಮೊಮ್ಮಕ್ಕಳು ಮುಂದುವರ್ಸ್ತಕ್ಕಂಥ ಕಾರ್ಯವನ್ನೇನು ಮಾಡಬೇಕಾಗಿಲ್ಲ, ಆ ರೀತಿ ಮಾಡಬಾರ್ದು. ಬದಲಿಗೆ ಸಕಾರಾತ್ಮಕ ಆಚರಣೆಯನ್ನು ಸ್ವೀಕಾರ ಮತ್ತು ಆಚರಣೆಯನ್ನು ಮಾಡೋದ್ರಿಂದ ಸರಿ. ಅದಕ್ಕೆ ನ್ಯಾಯಸಂಗತ ಅನ್ಸೋದ್ರೆ ಆ ರೀತಿಯಾಗಿ ಏನಾದರೂ ಸಂಪಾದನೆ ಮಾಡಿದ್ರೆ ಅದನ್ನು ಕೂಡ ನೀವು ಕೈ ಬಿಡಬೇಕು. ಇಲ್ಲ ಅಂತಂದರೆ ಅದು ರಣದ ಸಮಾನ. ಹಣ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಯಾವುದು ಅನುಚಿತ ಮಾರ್ಗದಿಂದ ಸಂಪಾದನೆ ಮಾಡಿರ್ತಾರೆ ಅದು ನಿಮ್ಮನ್ನು ಸರ್ವನಾಶನೇ ಮಾಡೋದು, ಒಳಿತೇನು ಮಾಡೋದಿಲ್ಲ. ಹಾಗಾಗಿ ಅಂಥದ್ದನ್ನು ಕೂಡ ನೀವು ಕೈ ಬಿಡಬೇಕಾಗತ್ತೆ, ಅಂದರೆ ಬಿಟ್ಟರೇನೆ ಸರಿಯಾಗೋದು. ಈ ರೀತಿಯಾಗೆಲ್ಲ ಇರುತ್ತೆ. ಒಟ್ಟಾರೆಯಾಗಿ ಅಂಶಗಳನ್ನು ಗಮನಿಸಿ. ಹಿರಿಯವರು ಇದ್ದ ಕಾರಣದಿಂದಾನೇ ನಿಮ್ಮ ದೇಹ, ಜೀವನ ಇತ್ಯಾದಿ ಎಲ್ಲ ಬಂದಿರತಕ್ಕಂಥದ್ದು, ಅದನ್ನು ದೂಷಿತ ಅನ್ಲಿಕ್ಕೆ ಆಗೋದಿಲ್ಲ. ಇದೊಂದು ಜೀವ ವಿಧಾನದ ನಿಯಮ, ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಕಲುಷಿತ ಕಾರ್ಯಗಳನ್ನು ಮಾಡಿದ್ರೆ ಮಾತ್ರ ಅದು ಕಲುಷಿತ, ಹಾನಿಕಾರಕ. ಅದು ಮನೆಯಲ್ಲಿದ್ದರು ಹೊರಗಡೆ ಇದ್ರೂ. ಇಲ್ಲ ಅವರು ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಅದು ಯಾವುದೇ ಕಾರಣಕ್ಕೂ ಕೂಡ ಹಾನಿಯಲ್ಲ. ಈ ಅಂಶಗಳನ್ನು ಗಮನಿಸಿ. ಯಾವುದೇ ವಸ್ತುಗಳಾಗಿರಲಿ, ಏನೇ ಆಗಿರಲಿ, ಏನು ಬೇರೆ ವಸ್ತುಗಳನ್ನ ಇದನ್ನ ಇಟ್ಕೋಬಾರ್ದು, ಮನೇಲಿ ಇಟ್ಕೊಂಡ್ರೆ ದರಿದ್ರ ಬರುತ್ತೆ, ಹಾಗಾಗತ್ತೆ ಹೀಗಾಗತ್ತೆ ಅನ್ನೋದಾದರೆ ಅವ್ರು ಚಿನ್ನ ಬೆಳ್ಳಿ ಕೂಡ ಸಂಪಾದನೆ ಮಾಡಿರ್ತಾರೆ, ಅವ್ರು ಸಂಪಾದನೆ ಮಾಡಿದ್ದು ಅದನ್ನು ಕೂಡ ಇಟ್ಕೋಬಾರ್ದು, ಅದನ್ನು ಇಟ್ಕೊಂಡು ದರಿದ್ರ ಬರುತ್ತೆ ಅಲ್ವಾ? ಇದೆಲ್ಲ ಗಮನಿಸ್ಬೇಕು. ಚಿನ್ನ ಆದ್ರೆ ಇಟ್ಕೋತೀರ, ಬೆಳ್ಳಿ ಆದ್ರೆ ಇಟ್ಕೋತೀರ, ಮನೆ ಪ್ರಾಪರ್ಟಿ ಆದ್ರೆ ಇಟ್ಕೋತೀರ, ಬ್ಯಾಂಕ್ ಬ್ಯಾಲೆನ್ಸ್ ಆದ್ರೆ ಇಟ್ಕೋತೀರ. ಇನ್ನು ಅನ್ಯ ಯಾವ್ದಾದ್ರು ವಸ್ತುಗಳಿದ್ರೆ ಅದನ್ನ ಹಾಗಾಗ್ಬಿಡ್ತಾ, ಆ ಕೂಡ ನೀ ಕೂಡ ಹಂಗೆ ಮಾಡೋಣ ಹೀಗೆ ಮಾಡೋಣ, ಆ ರೀತಿಯಾಗಿ ಒಬ್ಬ ಮನುಷ್ಯನ ಮನಸ್ಥಿತಿ ಕೂಡ ಇರ್ತಾರೆ. ಆಮೇಲೆ ಇನ್ನೊಂದು ಭ್ರಮೆಗೊಳಿಸ್ತಕ್ಕಂಥದ್ದು, ದಿಕ್ಕು ತಪ್ಪಿಸ್ತಕ್ಕಂಥದ್ದು ಇರುತ್ತೆ. ಅದ್ರ ಗಮನ ಹರಿಸಿ. ಆ ರೀತಿಯಾಗಿಲ್ಲ, ಮನೆಯ ಆಚರಣೆಗಳೆಲ್ಲವೂ ಕೂಡ ಸಕಾರಾತ್ಮಕ ಕ್ರಮಬದ್ಧವಾಗಿದ್ದರೆ ದೇಹ ಬಿಟ್ಟವ್ರದ್ದು ಎಲ್ಲ ಸರಿಯೇ. ಈ ಅಂಶಗಳನ್ನು ಗಮನಿಸ್ಬೋದು ಅಂತ ಹೇಳ್ತೇವೆ. ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ಅವರು ಹಿರಿಯರಾಗಿರ್ತಕ್ಕಂಥ ವೆಹಿಕಲ್ ಕೂಡ ಸಂಪಾದನೆ ಮಾಡಿರ್ತಾರೆ ಅಲ್ವಾ? ವೆಹಿಕಲ್ಗಳನ್ನ ಫ್ಯಾಕ್ಟ್ರಿಗಳನ್ನು ನಿರ್ಮಾಣ ಮಾಡಿರ್ತಾರೆ, ಬಿಸ್ನೆಸ್ ಕಟ್ಟಿರ್ತಾರೆ.
ಬೇಕಾದಷ್ಟಿರುತ್ತೆ. ಇದೆಲ್ಲ ಗಮನಿಸಬೇಕು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆಯನ್ನು ಆಗಿರ್ತಕ್ಕಂಥ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಅದನ್ನು ಸ್ಪೆಲ್ ತಗೊಳ್ಳೋದು, ಮಾರ್ಕೆಟ್ಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಬರವಳಿಕೆ ಓದಿತ್ತ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಆಗಿದೆ. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ನಾವು ಮಾತಾಡ್ಬೋದು. ನೀರು ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.